ಸಪನಶಾಸ್ತ್ರಕ್ಕೆ ಸ್ವಾಗತ. ನೀವು ನಿಮ್ಮ ಕನಸಿನಲ್ಲಿ ಶಿವ ಅಥವಾ ಶಿವಲಿಂಗವನ್ನು ಕಂಡರೆ ಯಾವ ಸಂದರ್ಭದಲ್ಲಿ ಯಾವ ರೀತಿ ಫಲವನ್ನು ಕೊಡುತ್ತದೆ ಅಥವಾ ಇದು ದೇವರ ಸಂದೇಶವೋ ಅಥವಾ ಒಳ್ಳೆಯದು ಕೆಟ್ಟದ್ದು ಎಂದು ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ ಹಾಗೂ ಅದಕ್ಕೆ ತಕ್ಕ ಪರಿಹಾರವನ್ನು ನಾವು ಕಂಡುಕೊಳ್ಳೋಣ. ಈ ಥರದ ಹಲವಾರು ವಿಡಿಯೋಗಳಿಗಾಗಿ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ಹಾಗೂ ಲೈಕ್ ಮಾಡುವುದರ ಮೂಲಕ ಪ್ರೋತ್ಸಾಹಿಸಿ. ಹೊಸ ವಿಡಿಯೋಗಳನ್ನು ಮಾಡಲು ನೀವು ಪ್ರೋತ್ಸಾಹ ಕೊಟ್ಟಂತಾಗುತ್ತದೆ. ನಿಮ್ಮ ಕನಸಿನಲ್ಲಿ ಶಿವ ಅಥವಾ ಶಿವಲಿಂಗವನ್ನು ಕಂಡರೆ ಅದು ದೇವರ ಕೃಪೆ ನಮ್ಮ ಮೇಲೆ ಬರಲು ಶುರುವಾಗಿದೆ ಎಂದು ತಿಳಿಯಬೇಕು. ಯಾವುದೇ ಕೆಲಸವು ಅರ್ಧಕ್ಕೆ ನಿಂತರೆ ಆ ಕೆಲಸವು ಯಾವುದೇ ತೊಂದರೆ ಇಲ್ಲದೆ ಮುಗಿಯುತ್ತದೆ ಎಂದು ನಾವು ತಿಳಿಯಬೇಕು ಹಾಗೂ ಮನಸ್ಸಿನ ಮಾನಸಿಕ ಒತ್ತಡ ಕಡಿಮೆಯಾಗುವುದು. ಒಂದು ವೇಳೆ ನೀವು ನಿಮ್ಮ ಕನಸಿನಲ್ಲಿ ನೀರು ಅಥವಾ ಹಾಲನ್ನು ಶಿವಲಿಂಗದ ಮೇಲೆ ಅಭಿಷೇಕ ಮಾಡುವುದನ್ನು ಕಂಡರೆ ಅದು ತುಂಬ ಒಳ್ಳೆಯ ಕನಸು, ಜೀವನದಲ್ಲಿ ಅದೃಷ್ಟದ ಕನಸೆಂದು ನಾವು ತಿಳಿಯಬೇಕು. ಜೀವನದಲ್ಲಿ ಯಾವುದೇ ತೊಂದರೆ ಇದ್ದರೂ ಅದು ನಿರ್ಣಯವಾಗುವುದು. ಹಣಕಾಸಿನ ವಿಷಯ ಇದ್ದರೂ ಅದು ನಿರ್ಣಯವಾಗುವುದು. ಅದೇ ರೀತಿ ನಿಮಗೆ ಅಥವಾ ನಿಮ್ಮ ಕುಟುಂಬದಲ್ಲಿ ಯಾರಿಗಾದರೂ ಯಾವುದಾದರೂ ರೋಗದಿಂದ ಬಳಲುತ್ತಿದ್ದರೆ ಅದು ನಿರ್ಣಯವಾಗಿ ಅವರು ಆರೋಗ್ಯವಂತರಾಗುವರು. ಹಾಗೆ ಮನೆಯಲ್ಲಿ ಸುಖ ಸಮೃದ್ಧಿ ನೆಲೆಸುವುದು ಮತ್ತು ಮಂಗಳ ಕಾರ್ಯಗಳು ನಡೆಯುವುದೆಂದು ಈ ಕನಸಿನ ಅರ್ಥವಾಗಿದೆ. ಒಂದು ವೇಳೆ ನೀವು ನಿಮ್ಮ ಕನಸಿನಲ್ಲಿ ನೀರಿನ ಒಳಗಡೆ ಶಿವಲಿಂಗ ಕಂಡರೆ ಅದು ತುಂಬ ಒಳ್ಳೆಯ ಕನಸು. ನಿಮ್ಮ ಹಣಕಾಸಿನಲ್ಲಿ ಅಭಿವೃದ್ಧಿಯಾಗುತ್ತಾ ಹೋಗುತ್ತದೆ ಮತ್ತು ನೀವು ಯಾವ ಕೆಲಸಕ್ಕೂ ಕೈ ಹಾಕಿದರೆ ಆ ಕೆಲಸವು ಸಂಪೂರ್ಣವಾಗಿ ಮುಗಿಯುತ್ತದೆ. ಹಣಕಾಸು ಯಾವುದೇ ವಿಷಯದಲ್ಲಿ ಹಣಕಾಸು ಹೆಚ್ಚುತ್ತಾ ಹೋಗುತ್ತದೆ ಹಾಗೂ ಯಾವುದಾದರೂ ರೀತಿಯಿಂದ ಹಣವು ನಿಮಗೆ ಬರುತ್ತದೆ. ಇಂಥ ಕನಸನ್ನು ಗರ್ಭಿಣಿ ಸ್ತ್ರೀಯರು ನೋಡಿದರೆ ಅದು ತುಂಬ ಒಳ್ಳೆಯ ಹಾಗೂ ಅದೃಷ್ಟ ತರುವ ಕನಸಾಗಿದೆ. ಅವರ ಇಚ್ಛೆಯಂತೆ ಮಗುವು ಜನಿಸುವುದು, ಹಾಗೆ ಅವರ ಸಂತಾನವು ಅಭಿವೃದ್ಧಿಯಾಗುತ್ತಾ ಹೋಗುವುದು, ಅವರ ಕುಟುಂಬವು ಹೆಚ್ಚುತ್ತಾ ಹೋಗುತ್ತದೆ ಹಾಗೂ ಒಳ್ಳೆಯ ಅಭಿವೃದ್ಧಿ, ಶಾಂತಿ, ಸಮೃದ್ಧಿಗಳು, ಅದೃಷ್ಟಗಳು ಅವರ ಮನೆಯಲ್ಲಿ ಕೂಡುತ್ತದೆ ಎಂದು ಈ ಸಪನಶಾಸ್ತ್ರವು ತಿಳಿಸುತ್ತದೆ. ಒಂದು ವೇಳೆ ನೀವು ನಿಮ್ಮ ಕನಸಿನಲ್ಲಿ ಸಣ್ಣ ಶಿವಲಿಂಗ ಕಂಡರೆ ಅದು ಹೊಸ ಯಾವುದೋ ಒಂದು ಒಳ್ಳೆಯ ಕೆಲಸಕ್ಕೆ ಆರಂಭದ ಸೂಚನೆ ಎಂದು ತಿಳಿಯಬೇಕು ಹಾಗೂ ಮನೆಯಲ್ಲಿ ಪುಣ್ಯ ಕಾರ್ಯಗಳು ನಡೆಯುತ್ತದೆ ಹಾಗೂ ಉದ್ಯೋಗದಲ್ಲಿ ಪ್ರಗತಿ ಉಂಟಾಗುತ್ತದೆ ಎಂದು ತಿಳಿಯಬೇಕು. ಇದು ಒಂಥರ ಅದೃಷ್ಟದ ಕನಸಾಗಿದೆ. ಒಂದು ವೇಳೆ ನೀವು ನಿಮ್ಮ ಕನಸಿನಲ್ಲಿ ದೊಡ್ಡ ಶಿವಲಿಂಗ ಕಂಡರೆ ಅದು ಒಳ್ಳೆಯ ಕನಸೇ. ಜೀವನದಲ್ಲಿ ನಿಮ್ಮಲ್ಲಿ ದೊಡ್ಡ ಬದಲಾವಣೆಯಾಗುತ್ತದೆ ಎಂಬುದನ್ನು ಈ ಕನಸು ಸೂಚಿಸುತ್ತದೆ ಮತ್ತು ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ ಒಳ್ಳೆಯ ಪ್ರಗತಿ ಉಂಟಾಗಿ ಮನೆಯಲ್ಲಿ ಶ್ರೀಮಂತಿಕೆಯು ಹೆಚ್ಚಿಸುತ್ತದೆ ಹಾಗೂ ಶಾಂತಿ ಸಮೃದ್ಧಿಯಿಂದ ಕೂಡಿರುತ್ತದೆ ಎಂಬುದು ಈ ಸಪನದ ಸೂಚನೆಯಾಗಿದೆ. ನೀವು ನಿಮ್ಮ ಕನಸಿನಲ್ಲಿ ಶಿವಲಿಂಗ ಕಂಡಾಗ ಅದರಲ್ಲಿ ಬೆಳಕು ಹಾಗೂ ತೇಜಸ್ಸು ಬರುತ್ತಿರುವುದನ್ನು ಕಂಡರೆ ಇದು ಮಹಾ ಶುಭ ಸೂಚನೆ ಎಂದು ತಿಳಿಯಬೇಕು. ಮನಸ್ಸಿನಲ್ಲಿ ಯಾವುದರ ಬಗ್ಗೆ ಹಲವಾರು ವರ್ಷಗಳಿಂದ ಚಿಂತೆಗಳು ಕಾಡುತ್ತಿದ್ದರೆ ಆ ಚಿಂತೆಗಳು ದೂರವಾಗಿ ಒಳ್ಳೆಯ ಅಭಿವೃದ್ಧಿ ಪಥದತ್ತ ಸಾಗಿಸುತ್ತದೆ ಎಂಬುದನ್ನು ನಾವು ತಿಳಿಯಬೇಕು. ಶಿವನ ಕೃಪೆ ನಮ್ಮ ಮೇಲೆ ಯಾವಾಗಲೂ ಇರುತ್ತದೆ ಎಂದು ತಿಳಿಯಬೇಕು. ನಮ್ಮ ಮೇಲೆ ಯಾವುದಾದರೂ ತೊಂದರೆಗಳು ಇದ್ದರೂ ಅದು ಇಂಥ ಕನಸನ್ನು ಕಂಡಾಗ ಅಂಥ ಅದು ದೂರವಾಗಿ ಒಳ್ಳೆಯ ಪ್ರಗತಿ ಉಂಟಾಗುತ್ತದೆ ಹಾಗೂ ಸಮೃದ್ಧಿ ಶಾಂತಿ ನೆಲೆಸುತ್ತದೆ ಎಂದು ತಿಳಿಯಬೇಕು. ನಿಮ್ಮ ಕನಸಿನಲ್ಲಿ ಆಕಾಶದಲ್ಲಿ ಶಿವಲಿಂಗವನ್ನು ಕಂಡರೆ ಅದು ತುಂಬ ಒಳ್ಳೆಯ ಅದೃಷ್ಟದ ಕನಸು ಎಂದು ತಿಳಿಯಬೇಕು. ಯಾವುದೇ ತೊಂದರೆ ಇದ್ದರೂ ನಮ್ಮಲ್ಲಿ ಅದು ದೂರವಾಗಿ ಒಳ್ಳೆಯ ಅನುಕೂಲವಾಗುತ್ತದೆ ಎಂದು ತಿಳಿಯಬೇಕು. ಇಂಥ ಕನಸನ್ನು ಕಂಡರೆ ಜೀವನದಲ್ಲಿ ಮಹತ್ತರ ಬದಲಾವಣೆ ಉಂಟಾಗಿ ಶುಭ ಶಾಂತಿಯು ನೆಲೆಸುತ್ತದೆ. ಇದು ಒಂದು ಥರ ಗೌರವ ತರುವ ಕನಸು ಎಂದು ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ನಿಮ್ಮ ಕನಸಿನಲ್ಲಿ ಶಿವಲಿಂಗಕ್ಕೆ ಆರತಿ ಮಾಡುವಂಥ ಕನಸು ಕಂಡರೆ ಇದು ತುಂಬ ಒಳ್ಳೆಯದ ಕನಸು. ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿಯು ಲಭಿಸುತ್ತದೆ ಹಾಗೂ ಮನೆಯಲ್ಲಿ ಶುಭ ಕಾರ್ಯ ನೆರವೇರುವುದು. ಒಂದು ವೇಳೆ ನಿಮ್ಮ ಕನಸಿನಲ್ಲಿ ನೀವು ಅಥವಾ ಯಾರಾದರೂ ಬಿಲ್ವಪತ್ರೆಯಿಂದ ಪೂಜೆ ಮಾಡುವ ಕನಸನ್ನು ಕಂಡರೆ ಅದು ತುಂಬ ಒಳ್ಳೆಯ ಅದೃಷ್ಟ ತರುವ ಕನಸು. ಇದು ಒಂದು ಆಯುಷ್ಯಕಾರಕ ಹಾಗೂ ಅದೃಷ್ಟ ತರುವ ಕನಸು. ಇಂಥ ಕನಸು ಕಂಡರೆ ಆರೋಗ್ಯವು ತುಂಬ ಸುಧಾರಿಸುವುದು ಹಾಗೂ ಯಾವುದಾದರೂ ಚಿಕ್ಕ ಪುಟ್ಟ ಕಾಯಿಲೆಯಿಂದ ನರಳುತ್ತಿದ್ದರೆ ಆ ಕಾಯಿಲೆಯು ದೂರವಾಗಿ ಆರೋಗ್ಯದಲ್ಲಿ ಚೇತರಿಕೆ ಕಂಡುಬರುತ್ತದೆ. ಒಂದು ವೇಳೆ ನೀವು ನಿಮ್ಮ ಕನಸಿನಲ್ಲಿ ಶಿವಲಿಂಗ ಕೊಳಕು ನೀರಿನಲ್ಲಿ ಅಭಿಷೇಕ ಮಾಡುವುದನ್ನು ಅಥವಾ ಶಿವಲಿಂಗ ಒಡೆದು ಹೋದದ್ದನ್ನು ಕಂಡರೆ ಇದು ಒಳ್ಳೆಯ ಕನಸಲ್ಲ. ಇದರಿಂದ ನಿಮಗೆ ಧನವು ನಷ್ಟವಾಗುವುದು ಹಾಗೂ ಅನಾರೋಗ್ಯ ಸಮಸ್ಯೆ ಉಂಟಾಗುವುದು ಹಾಗೂ ನಿಮಗೆ ಅಥವಾ ನಿಮ್ಮ ಕುಟುಂಬದಲ್ಲಿ ಯಾವುದೇ ತೊಂದರೆಗಳು ಉಂಟಾಗುತ್ತದೆ ಎಂದು ತಿಳಿಸುತ್ತದೆ. ಇಂಥ ಕನಸನ್ನು ಕಂಡರೆ ಯಾವುದೇ ಕೆಲಸವನ್ನು ಜಾಗರೂಕತೆಯಿಂದ ಮಾಡಬೇಕು ಎಂಬುದನ್ನು ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ಇಂಥ ಕನಸನ್ನು ಕಂಡಾಗ ಈ ಕನಸಿನ ಪರಿಹಾರಕ್ಕಾಗಿ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಮನೆಯಲ್ಲಿ ದೇವರ ಮುಂದೆ ಕುಳಿತು ನೂರ ಎಂಟು ಬಾರಿ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಜಪಿಸಬೇಕು. ಏಳು ದಿನ ಅಥವಾ ಹದಿನಾಲ್ಕು ದಿನ ಅಥವಾ ಇಪ್ಪತ್ತೊಂದು ದಿನ ಜಪಿಸಬೇಕು. ಜಪಿಸಿದ ನಂತರ ಎರಡು ನಿಮಿಷ ದೇವರ ಮುಂದೆ ಕುಳಿತು ಮೌನವಾಗಿ ದೇವರ ಸ್ಮರಣೆ ಮಾಡಬೇಕು. ಈ ಮಂತ್ರ ಜಪಿಸುವ ಮೊದಲು ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿ ಭಕ್ತಿಯಿಂದ ಆರಾಧಿಸಬೇಕು. ಯಾವ ರೀತಿ ಭಕ್ತಿಯಿಂದ ಸ್ಮರಣೆ ಮಾಡುತ್ತೀರೋ ಆ ರೀತಿ ಫಲವು ಸಿಗುತ್ತದೆ ಎಂದು ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ನೀವು ನಿಮ್ಮ ಕನಸಿನಲ್ಲಿ ಶಿವಲಿಂಗಕ್ಕೆ ಅಕ್ಕಿಯಿಂದ ಅಭಿಷೇಕ ಮಾಡುವುದನ್ನು ಅಥವಾ ಶಿವಲಿಂಗಕ್ಕೆ ನಾಗರಹಾವು ಸುತ್ತಿಕೊಂಡದ್ದನ್ನು ನೋಡಿದರೆ ಅದು ತುಂಬ ಒಳ್ಳೆಯ ಕನಸು. ಇದರಿಂದ ಧನಪ್ರಾಪ್ತಿಯಾಗುತ್ತದೆ.
ಅದೇ ರೀತಿ ಶಿವನ ತ್ರಿಶೂಲವನ್ನು ಕನಸಿನಲ್ಲಿ ಕಂಡರೂ ಅದು ಒಳ್ಳೆಯ ಕನಸು. ಅದರಿಂದ ನೀವು ಶತ್ರುಗಳ ಮೇಲೆ ಜಯಶಾಲಿಯಾಗಬಹುದೆಂದು ಈ ಕನಸಿನ ಅರ್ಥ. ನೀವು ಒಂದು ವೇಳೆ ನಿಮ್ಮ ಕನಸಿನಲ್ಲಿ ಬಿಳಿಯ ಶಿವಲಿಂಗ ಕಂಡರೆ ಇದು ತುಂಬ ಒಳ್ಳೆಯ ಕನಸು. ಇಂಥ ಕನಸು ಕಂಡರೆ ನಿಮ್ಮ ಕೀರ್ತಿ, ಯಶಸ್ಸು, ಹೆಸರು ಶ್ರೇಷ್ಠ ಮಟ್ಟಕ್ಕೆ ಕೊಂಡೊಯ್ಯುತ್ತದೆ ಎಂದು ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ಈ ಥರದ ಹಲವಾರು ವಿಡಿಯೋಗಳಿಗಾಗಿ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಕೊಡಿ. ಇದರಿಂದ ಹೊಸ ವಿಡಿಯೋಗಳು ಮಾಡಲು ನೀವು ನಮಗೆ ಪ್ರೋತ್ಸಾಹ ಕೊಟ್ಟಂತೆ ಆಗುತ್ತದೆ.